ಸಿದ್ದರಾಮಯ್ಯನವರ ಹತ್ರ ಇದೆ ಸಂಖ್ಯಾ ಬಲ, DK Shivakumar ಅವರ ಹತ್ರ ಇದೆ ದೈವ ಬಲ. ದಿಲ್ಲಿ ಟು ಬೆಂಗಳೂರು ಕರ್ನಾಟಕ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರಂತ. ನವೆಂಬರ್ ಕ್ರಾಂತಿ ಆಗತ್ತೆ, ಕರ್ನಾಟಕದಲ್ಲಿ ಹೊಸ ಸಿಎಂ ಆಗ್ತಾರೆ ಎನ್ನುವಂತಹ ಉತ್ಸಾಹದಿಂದ ಇರುವಂತಹ DK Shivakumar ಅವರಿಗೆ ಹೈಕಮಾಂಡ್ ಸೊಪ್ಪು ಹಾಕ್ತಾ ಇಲ್ವಂತೆ. ಸಿದ್ದರಾಮಯ್ಯನವರು ಸಿಎಂ ಆಗ್ಬೇಕು ಅನ್ನುವಂತಹ ಕೂಗು ಅಹಿಂದ ಶಾಸಕರಿಂದ ಹಿಡ್ಕೊಂಡು ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಒಂದೇ ಕೋಣೆಯಲ್ಲಿ ಇಬ್ಬರನ್ನ ಕೂರಿಸ್ಕೊಂಡು ಹೈಕಮಾಂಡ್ ಮನವೊಲಿಸಿ ಈ ಸರ್ಕಾರವನ್ನ ರಚನೆ ಮಾಡಿತ್ತಂತೆ. ನವೆಂಬರ್ ಕ್ರಾಂತಿ ಮಾಡ್ತೀನಿ ಅಂತ DK Shivakumar ಅವರು ಪಣ ತೊಟ್ಟಂತೆ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯನವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸೇ ಇಳಿಸ್ತೀನಿ ಅಂತ ಪಣ ತೊಟ್ಟಂತೆ ಕಾಣಿಸ್ತಾ ಇದೆ. ಆದ್ರೆ ಹಂಗಾದ್ರೆ ಸಿಎಂ ಸಿದ್ದರಾಮಯ್ಯನವರ ಹತ್ರ ಇರುವಂತಹ ಸಂಖ್ಯಾ ಬಲ ಯಾವುದು, DK Shivakumar ಅವರ ಹತ್ರ ಇರುವಂತಹ ದೈವ ಬಲ ಯಾವುದು, ಈ ಎಲ್ಲ ಕುರಿತಂತೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಇಂತಹ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ View point Kannada. ನಾನು ಜೀವನ್ ಬಡಿಗೇರ್. ನೀವು ನೋಡ್ತಾ ಇದ್ದೀರಾ ರಾಜಕೀಯ ಪಡಸಾಲೆಯಲ್ಲಿನ ಏನ್ ಚರ್ಚೆಗಳಾಗ್ತಾ ಇದ್ದಾವೆ, ದಿಲ್ಲಿ ಟು ಬೆಂಗಳೂರು ಏನ್ ಚರ್ಚೆ ಆಗ್ತಾ ಇದೆ, ಒಂದೇ ಒಂದು ಚರ್ಚೆ ಆಗ್ತಾ ಇದೆ, ಅದುವೇ ಕರ್ನಾಟಕ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರಂತ. ಯಾಕೆ ಬದಲಾವಣೆ ಆಗ್ತಾರೆ? ಯಾಕಂತಂದ್ರೆ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುಮತ ಪಡೆದುಕೊಂಡು ಸರ್ಕಾರ ರಚನೆ ಮಾಡುತ್ತೆ. ಸರ್ಕಾರ ರಚನೆ ಮಾಡುವಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಸಿಎಂ ಆಗಬೇಕು ಅನ್ನುವಂತಹ ಕೂಗು ಅಹಿಂದ ಶಾಸಕರಿಂದ ಹಿಡ್ಕೊಂಡು ಇಡೀ 4.5 ಕೋಟಿ, ಅಂದ್ರೆ ಎಲ್ಲರೂ ಕೂಡ ಕರ್ನಾಟಕದ ಜನತೆಗೆ, ಕರ್ನಾಟಕದ ಜನರ ಆಶೀರ್ವಾದದಿಂದಾಗಿ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಆದರೆ ಹೈಕಮಾಂಡ್ ಏನು ಹೇಳ್ತಾ ಇದೆ, ಅಥವಾ DK Shivakumar ಅವರು ಕೂಡ ಇಲ್ಲ, ನಾನು ಕೂಡ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ರು. ಆದರೆ ಹೈಕಮಾಂಡ್ ಒಂದು ಸೂತ್ರವನ್ನ ಅಪ್ಲೈ ಮಾಡುತ್ತೆ. ಏನು ಸೂತ್ರ ಅಂತಂದ್ರೆ, 2.5 ವರ್ಷ ನೀವು ಸಿಎಂ ಆಗಿ, ಇನ್ನೆರಡೂವರೆ ವರ್ಷ DK Shivakumar ಅವರು ಸಿಎಂ ಆಗಲಿ ಅಂತ ಹೇಳಿದ್ರಂತೆ. ಒಂದೇ ಕೋಣೆಯಲ್ಲಿ ಇಬ್ಬರನ್ನ ಕೂರಿಸ್ಕೊಂಡು ಹೈಕಮಾಂಡ್ ಮನವೊಲಿಸಿ ಈ ಸರ್ಕಾರವನ್ನ ರಚನೆ ಮಾಡಿತ್ತಂತೆ. ಆದರೆ ಎಲ್ಲೂ ಕೂಡ ಬಹಿರಂಗವಾಗಿ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ ಹೈಕಮಾಂಡ್. ಆದ್ರೆ ಈಗ ನವೆಂಬರ್ ಕ್ರಾಂತಿಗಾಗಿ ನವೆಂಬರ್ ಕ್ರಾಂತಿ ಮಾಡ್ತೀನಿ ಅಂತ DK Shivakumar ಅವರು ಪಣ ತೊಟ್ಟಂತೆ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯನವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸೇ ಇಳಿಸ್ತೀನಿ ಅಂತ ಪಣ ತೊಟ್ಟಂತೆ ಕಾಣಿಸ್ತಾ ಇದೆ. ಆದ್ರೆ DK Shivakumar ಏನು ಮಾಡ್ತಾ ಇದ್ದಾರಲ್ಲ ಪ್ರಯತ್ನಗಳನ್ನ, ಇವೆಲ್ಲ ಪ್ರಯತ್ನಗಳು ಹೈಕಮಾಂಡ್ ಲೆವೆಲ್ ಅಲ್ಲಿ ಯಾವುದು ಕೂಡ ಫಲ ಕೊಡ್ತಾ ಇಲ್ಲ. ಕಾರಣ ಸಿದ್ದರಾಮಯ್ಯನವರ ಹತ್ರ ಇರುವಂತಹ ಪಂಚಶಕ್ತಿಗಳು. ಸಿದ್ದರಾಮಯ್ಯನವರ ಹತ್ರ ಇದೆ ಸಂಖ್ಯಾ ಬಲ, DK Shivakumar ಅವರ ಹತ್ರ ಇದೆ ದೈವ ಬಲ. ಹಂಗಾದ್ರೆ ಸಿಎಂ ಸಿದ್ದರಾಮಯ್ಯನವರ ಹತ್ರ ಇರುವಂತಹ ಸಂಖ್ಯಾ ಬಲ ಯಾವುದು, DK Shivakumar ಅವರ ಹತ್ರ ಇರುವಂತಹ ದೈವ ಬಲ ಯಾವುದು, ಈ ಎಲ್ಲ ಕುರಿತಂತೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಇಂತಹ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಕರ್ನಾಟಕದಲ್ಲಿ 2.5 ವರ್ಷ ಸಿದ್ದರಾಮಯ್ಯನ ಸರ್ಕಾರ, ಗ್ಯಾರಂಟಿ ಸರ್ಕಾರ, ಅನ್ನರಾಮಯ್ಯ ಅವರ ಸರ್ಕಾರ ಟೋಟಲಿ ಆಗಿ ಕಾಂಗ್ರೆಸ್ ಸರ್ಕಾರ ಈಗ ಸಕ್ಸಸ್ಫುಲಿ 2.5 ವರ್ಷ ಕಂಪ್ಲೀಟ್ ಮಾಡಿದೆ. ಸಿದ್ದರಾಮಯ್ಯನವರ ಆಡಳಿತವನ್ನ ಕಂಡಂತಹ ವಿರೋಧ ಪಕ್ಷಕ್ಕೆ ಹೊಟ್ಟೆ ಉರಿ ಶುರುವಾದಂತೆ ಕಾಣಿಸ್ತಾ ಇದೆ. ಯಾಕಂತಂದ್ರೆ 2.5 ವರ್ಷದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಅಥವಾ ಸಿದ್ದರಾಮಯ್ಯನವರನ್ನ ಹೆಂಗಾದ್ರೂ ಮಾರಿ ಸಿಕ್ಕಾಕ್ಸ್ಬೇಕು, ಅವರಿಂದ ರಾಜೀನಾಮೆಯನ್ನ ಪಡಿಬೇಕು ಅಂತ ಇದೇ ಬಿಜೆಪಿಯವರು ಮುಡಾ ಹಗರಣಗಳನ್ನ ತೆಗೆದ್ರು, ಸಾಲು ಸಾಲು ಹಗರಣಗಳನ್ನ ತಂದ್ರೂ ಕೂಡ ಸಿದ್ದರಾಮಯ್ಯನವರು ಪಾರದರ್ಶಕ, ಒಬ್ಬ ಒಳ್ಳೆ ಸಕ್ಸಸ್ಫುಲ್ ಮುಖ್ಯಮಂತ್ರಿ ಎನ್ನುವಂತಹ ಮಾತುಗಳನ್ನ ಅಥವಾ ಸಕ್ಸಸ್ಫುಲ್ ಮುಖ್ಯಮಂತ್ರಿ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಬರೀ ಬಿಜೆಪಿಯಲ್ಲಿ ಅಷ್ಟೇ ಅಲ್ಲ, ಕೇಂದ್ರದಲ್ಲೂ ಕೂಡ ಶುರುವಾಗಿತ್ತು ಸಿದ್ದರಾಮಯ್ಯನವರನ್ನ ಹೆಂಗಾದ್ರೂ ಮಾಡಿ ಆಡಳಿತದಿಂದ ಅಥವಾ ಸಿಎಂ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ. ಅವೆಲ್ಲವನ್ನ ಮೀರಿ ಅಥವಾ ಅವೆಲ್ಲವನ್ನ ಆ ಒಂದು ಚಕ್ರವ್ಯೂಹದಿಂದನೋ ಅಥವಾ ಎಲ್ಲವುಗಳಿಂದ ಅವರು ಪಾರಾಗಿ ಬಂದಿದ್ದಾರೆ. ಆದ್ರೆ ಈಗ ನವೆಂಬರ್ ತಿಂಗಳು ಬರ್ತಾ ಇದ್ದಂತೆ ಡಿ.ಕೆ. ಶಿವಕುಮಾರ್ ಅವರೇ, ಸ್ವಪಕ್ಷದಲ್ಲಿರುವಂತವರೇ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರೇ ಡಿ.ಕೆ. ಶಿವಕುಮಾರ್ ಅವರು. ಯಾಕಂತಂದ್ರೆ 2023ರಲ್ಲಿ ಆಡಳಿತ ಅಂದ್ರೆ ಸರ್ಕಾರ ರಚನೆ ಮಾಡೋದಕ್ಕಿಂತ ಮುಂಚೆ ಹೈಕಮಾಂಡು ಇವರಿಬ್ಬರನ್ನ ಕೂರಿಸ್ಕೊಂಡು ಒಂದು ಸೂತ್ರವನ್ನ ಹೆಣೆದಿತ್ತಂತೆ. ಏನ್ ಸೂತ್ರ? ಸಿದ್ದರಾಮಯ್ಯನವರು 2.5 ವರ್ಷ, ಡಿ.ಕೆ. ಶಿವಕುಮಾರ್ ಅವರು 2.5 ವರ್ಷ ಅಂತ. ಅದು ಯಾರ ನಡುವೆ? ಇವರಿಬ್ಬರ ನಡುವೆ ಮಾತ್ರ ಚರ್ಚೆ ಆಗಿದೆ, 1 to 1 meeting ಮಾತ್ರ ಆಗಿದೆ. ಆ ಒಂದು ಗುಪ್ತ ಅಥವಾ ಸೂತ್ರ ಇದೆಯಲ್ಲ, ಆ ಸೂತ್ರ ಎಲ್ಲೂ ಕೂಡ ಕಾಣಿಸಿಲ್ಲ. ಅಂದ್ರೆ ಎಲ್ಲೂ ಕೂಡ ಬಹಿರಂಗವಾಗಿ ಹೈಕಮಾಂಡ್ನ ಮೂಲಗಳು ಎಲ್ಲೂ ಕೂಡ ಹೇಳಿಲ್ಲ. ಆದ್ರೆ ಈಗ ಡಿ.ಕೆ. ಶಿವಕುಮಾರ್ ಅವರು ನನಗೂ ಕೂಡ ಅಧಿಕಾರ ಬೇಕು ಅಂತ ಹಠ ಹಿಡಿದು ಕೂತಂತೆ ಕಾಣಿಸ್ತಾ ಇದೆ. ನವೆಂಬರ್ ಕ್ರಾಂತಿಯಾಗತ್ತೆ, ಕರ್ನಾಟಕದಲ್ಲಿ ಹೊಸ ಸಿಎಂ ಆಗ್ತಾರೆ ಎನ್ನುವಂತಹ ಏನು ಉತ್ಸಾಹದಿಂದ ಇರುವಂತಹ ಡಿ.ಕೆ. ಶಿವಕುಮಾರ್ ಅವರಿಗೆ ಹೈಕಮಾಂಡ್ ಸೊಪ್ಪು ಹಾಕ್ತಾ ಇಲ್ವಂತೆ. ಕಾರಣ, ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ಮೀಟಿಂಗ್ಗೆ ಅಥವಾ ಡೇಟ್ ಕೊಟ್ಟಿದ್ದಾರೆ, ಡಿ.ಕೆ. ಶಿವಕುಮಾರ್ ಅವರಿಗೆ ರಾಹುಲ್ ಗಾಂಧಿ ಮೀಟಿಂಗ್ಗೋಸ್ಕರ ಡೇಟ್ ಕೊಟ್ಟಿಲ್ವಂತೆ. ಇಲ್ಲೇ ಗೊತ್ತಾಗಿ ಹೋಗ್ಬಿಡತ್ತೆ ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ ಯಾರಿದ್ದಾರೆ, ಸಿಎಂ ಪರವಾಗಿ, ಸಿದ್ದರಾಮಯ್ಯರವರ ಪರವಾಗಿ ಯಾರಿದ್ದಾರೆ ಅಂತ ಗೊತ್ತಾಗತ್ತೆ. ಇನ್ನು 2000 ಅಂದ್ರೆ ಈಗ ಈ ಸಿದ್ದರಾಮಯ್ಯನವರನ್ನ ಕಂಟಿನ್ಯೂ ಮಾಡಬೇಕಾ ಅಥವಾ ಡಿ.ಕೆ. ಶಿವಕುಮಾರ್ ಅವರನ್ನ ಸಡನ್ ಆಗಿ ಚೇಂಜ್ ಮಾಡಬೇಕಾ? ಇದು ಕ್ಲಿಷ್ಟಕರ ಒಂದು ಸಮಸ್ಯೆ ಆಗಿ ಹೋಗ್ಬಿಟ್ಟಿದೆ ಹೈಕಮಾಂಡ್ಗೆ. ಕಾಂಗ್ರೆಸ್ ಹೈಕಮಾಂಡ್ ಇಂತಹ ಸ್ಥಿತಿ ಇದೆಯಲ್ಲ, ಇಂತಹ ಸ್ಥಿತಿಯನ್ನ ಪರಿಸ್ಥಿತಿಯನ್ನ ಮೊದಲೇ ಅಂದ್ರೆ ಕರ್ನಾಟಕದ ಸಂದರ್ಭದಲ್ಲಿ ತುಂಬಾ ಸಂದರ್ಭಗಳಲ್ಲಿ ಅದರಲ್ಲೂ 2 ಬಾರಿ ತುಂಬಾ ಅನುಭವಿಸ್ಬಿಟ್ಟಿದೆ. ಒಂದು 2008ರಲ್ಲಿ, ಇನ್ನೊಂದು 2013ರಲ್ಲಿ. 2008ರಲ್ಲಿ ಏನಾಯ್ತಂತಂದ್ರೆ ವಿರೋಧ ಪಕ್ಷದ ನಾಯಕರನ್ನ ಯಾರು ಮಾಡಬೇಕು, ಯಾರಾಗಬೇಕು ಅನ್ನುವಂತಹ ಕೂಗು ಬರುತ್ತೆ. ಅದರಲ್ಲಿ ಇಬ್ಬರು ರೇಸಲ್ಲಿ ಇರ್ತಾರೆ. ಅದರಲ್ಲೂ ಕೂಡ CLP meeting ಮಾಡುತ್ತೆ ಹೈಕಮಾಂಡ್. CLP meeting ಮಾಡಿದಂಥ ಸಂದರ್ಭದಲ್ಲಿ ಹೈಕಮಾಂಡ್ನ ನಿರ್ಧಾರವೇ ಕೊನೆಯಂತ ಇರೋದಿಲ್ಲ. ಶಾಸಕರ ಬಲವೂ ಕೂಡ ಬೇಕಾಗತ್ತೆ, ಸಚಿವರ ಬಲವೂ ಕೂಡ ಇರಬೇಕಾಗತ್ತೆ. CLP ಮೀಟಿಂಗ್ನಲ್ಲಿ 2008ರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅಂದ್ರೆ ಈಗ ವಿರೋಧ ಪಕ್ಷದ ನಾಯಕನಾಗಬೇಕಲ್ಲ, ಆ ಸಂದರ್ಭದಲ್ಲಿ CLP meeting ಮಾಡಿ ಒಂದು ಚುನಾವಣೆ ಮಾಡ್ತಾರೆ.
ಒಂದು ಎಲೆಕ್ಷನ್ ಮಾಡ್ತಾರೆ ಕಾಂಗ್ರೆಸ್ ಅಲ್ಲೇ, ಯಾರು ವಿರೋಧ ಪಕ್ಷದ ನಾಯಕರಾಗಬೇಕು ಅನ್ನುವಂತಹದ್ದು. ಆ ಸಂದರ್ಭದಲ್ಲಿ 2008ರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ವಿರೋಧ ಪಕ್ಷದ ನಾಯಕರಾಗ್ತಾರೆ. ಇನ್ನು 2013ರಲ್ಲಿ ಯಾರಾಗ್ತಾರೆ? 2013ರಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವಾಗಲೂ ಕೂಡ ಯಾರಾಗಬೇಕು ಮುಖ್ಯಮಂತ್ರಿ? ಆ ಮುಖ್ಯಮಂತ್ರಿ ರೇಸಲ್ಲಿ 3 ಜನ ಇರ್ತಾರೆ. ಯಾರ್ಯಾರು? ಡಾಕ್ಟರ್ ಜಿ ಪರಮೇಶ್ವರ್, ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಸಿಎಂ Siddaramaiah. ಅವಾಗಲೂ ಕೂಡ ಸಿಎಂ ಅಂದ್ರೆ ರೇಸ್ನಲ್ಲಿರುವಂಥವರಿಗೆ ಒಂದು ಮೀಟಿಂಗ್ ಮಾಡತ್ತೆ, ಜೊತೆಗೆ ಒಂದು ಚುನಾವಣೆ ಮಾಡತ್ತೆ high command, Congress high command. CLP meeting ಮಾಡಿ ಅದರಲ್ಲಿ ಚುನಾವಣೆ ಮಾಡಿ ಆ ಸಂದರ್ಭದಲ್ಲಿ ಪರಮೇಶ್ವರ್ ಅವರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅತಿ ಕಡಿಮೆ ಚುನಾವಣೆಯಲ್ಲಿ ಅತಿ ಕಡಿಮೆ ಮತಗಳು ಬರುತ್ತೆ. 2013ರಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದು ಸಿಎಂ ಆಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ ಇದೇ Siddaramaiahನವರು. ಹಂಗಾಗಿ ಈಗ ಸಂಖ್ಯಾಬಲ ವರ್ಸಸ್ ದೈವ ಬಲ, ಯಾರು ಕೂಡ ಹೈಕಮಾಂಡ್ ಏನ್ ಮಾಡ್ತಾ ಇದೆ ಅಂತಂದ್ರೆ ಯಾರ ಮಾತನ್ನ ಕೇಳೋದಿಲ್ಲ. ಈಗ ರಾಹುಲ್ ಗಾಂಧಿ ಅವರಿಗೆ Siddaramaiahನವರ ಮೇಲೆ ಪ್ರೀತಿ ಜಾಸ್ತಿ, ಸೋನಿಯಾ ಗಾಂಧಿ ಅವರಿಗೆ DK Shivakumar ಅವರ ಮೇಲೆ ಪ್ರೀತಿ ಜಾಸ್ತಿ. ಹಂಗಾದ್ರೆ ಈಗ ಯಾರನ್ನ ಚಾಯ್ಸ್ ಮಾಡಬೇಕು? ಈಗ ನೆಕ್ಸ್ಟ್ ಏನಂತಂದ್ರೆ ಶಾಸಕರ ಬಲ. ಈಗ CLP meeting ಮಾಡಬೇಕು, ಎಲೆಕ್ಷನ್ ಮಾಡಬೇಕು. ಎಲೆಕ್ಷನ್ ಮಾಡಿದಾಗ ಯಾರ ಪರವಾಗಿ ಹೆಚ್ಚು ಮತಗಳು ಬೀಳ್ತಾವೋ ಅವರೇ ಕಂಟಿನ್ಯೂ ಆಗಬೇಕು. Siddaramaiahನವರ ಪರವಾಗಿ ಹೆಚ್ಚು ಮತಗಳು ಬೀಳ್ತಾವೋ ಅವರ ಪರವಾಗಿ ಅವರೇ ಕಂಟಿನ್ಯೂ ಆಗ್ತಾರೆ. ಇಲ್ಲ ಅಂತಂದ್ರೆ DK Shivakumar ಅವರಿಗೆ ಜಾಸ್ತಿ ಮತಗಳು ಬಿದ್ದರೆ ಯಾರು ಮತಗಳನ್ನು ಹಾಕ್ತಾರೆ? ಇದೇ ಶಾಸಕರು, ಇದೇ ಸಚಿವರು ಮತಗಳನ್ನು ಹಾಕ್ತಾರೆ. ಈಗಾಗಲೇ ಮೇಲ್ನೋಟಕ್ಕೆ DK Shivakumar ಅವರು ಮುಖ್ಯಮಂತ್ರಿ ಆಗಬಾರ್ದು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ ಸಚಿವರ ಮತ್ತು ಶಾಸಕರ ವಲಯದಲ್ಲಿ. Siddaramaiahನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅನ್ನೋದು ಬಹುತೇಕ ಎಲ್ಲ ಶಾಸಕರ ಅಪ್ಪಣೆಯಾಗಿದೆ. ಜೊತೆಗೆ ಅವರೇ ಆಗ್ಬೇಕು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದ್ರೆ ಕೆಲವೊಂದಿಷ್ಟು ಮಾಧ್ಯಮಗಳಲ್ಲಿ DK Shivakumar ಅವರು ಮುಂದಿನ ದಿನ ಮುಖ್ಯಮಂತ್ರಿ ಆಗ್ತಾರೆ ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅವು ಯಾವ ಆಧಾರದ ಮೇಲೆ ಇಟ್ಟುಕೊಂಡು ಮಾತಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆದ್ರೆ ಮುಂದಿನ ಮುಖ್ಯಮಂತ್ರಿಯಾಗಿ Siddaramaiahನವರು ಆಗೋದಕ್ಕೆ ಅರ್ಹರು ಅನ್ನೋದಕ್ಕೆ ಕೆಲವೊಂದಿಷ್ಟು ಪಾಯಿಂಟ್ಗಳಿದ್ದಾವೆ. ಯಾಕಂತಂದ್ರೆ Siddaramaiahನವರ ವಿರುದ್ಧವಾಗಿ ಯಾರೂ ಕೂಡ ಓಟನ್ನು ಹಾಕೋದಿಲ್ಲ. ಯಾಕಂತಂದ್ರೆ ಬೇಕಾದಂಗೆ ಬೇಕಾದಂಗೆ ಅನುದಾನವೂ ಕೂಡ ಸಿಗ್ತಾ ಇದೆ. ಬರೀ ಕಾಂಗ್ರೆಸ್ ಪಕ್ಷದಲ್ಲಷ್ಟೇ ಅಲ್ಲ, ವಿರೋಧ ಪಕ್ಷದಲ್ಲಿರುವಂತಹ ಬಿಜೆಪಿ ಮತ್ತು JDS ನಲ್ಲಿರುವಂತಹ ಶಾಸಕರು ಕೂಡ Siddaramaiahನವರೇ ಮುಂದುವರಿಬೇಕು ಅಂತ ಅಹವಾಲನ್ನ ಇಡ್ತಾ ಇದ್ದಾರಂತ. ಹಂಗಾದ್ರೆ ಇದು ಸಂಖ್ಯಾಬಲ ಏನು ಮತ್ತು ದೈವ ಬಲ ಏನು? ಒಂದೆರಡು ದೇವಸ್ಥಾನಗಳಿಗೆ ಸುತ್ತಾಡಿದ್ರೆ ದೈವ ಬಲ ಅಂತ ಹೇಳ್ತಾರೆ. ಸಂಖ್ಯಾಬಲ ಅಂತಂದ್ರೆ ಶಾಸಕರ ಬಲ ಮತ್ತು ಜನಬಲ, ಜೊತೆಗೆ ಅನುಭವದ ಬಲವೂ ಕೂಡ ಇರಬೇಕಾಗತ್ತೆ.
ಈ ಸಂಖ್ಯಾಬಲದಲ್ಲಿ ನಾವು ಸಿದ್ದರಾಮಯ್ಯನವರನ್ನ ನಿಲ್ಲಿಸಿದ್ದೀವಿ, ಈ ದೈವ ಬಲದಲ್ಲಿ ನಾವು DK Shivakumar ಅವರನ್ನ ನಿಲ್ಲಿಸಿದ್ದೀವಿ. ಸಂಖ್ಯಾಬಲ CLP meeting, ನಾಳೆ CLP meeting ನಡೆದು ಅದರಲ್ಲಿ ಚುನಾವಣೆಯಾದರೆ ಸಂಖ್ಯಾಬಲಗಳು ಬೇಕಾಗತ್ತೆ. ದೈವ ಬಲ, ನೀವೆಷ್ಟು ದೇವಸ್ಥಾನಗಳನ್ನು ಸುತ್ತಾಡಿದ್ರಿ, ಯಾವ ದೇವರನ್ನ ದರ್ಶನ ಪಡೆದ್ರಿ, ಯಾವ ಸ್ವಾಮೀಜಿಗಳ ದರ್ಶನ ಪಡೆದ್ರಿ ಅಂತ ಕೇಳೋದಿಲ್ಲ CLP ಮೀಟಿಂಗ್ನಲ್ಲಿ ಹೈಕಮಾಂಡ್. ಎಷ್ಟು ಜನ ನಿಮಗೆ ಓಟ್ ಹಾಕಿದಾರಂತ ಕೇಳ್ತಾರೆ. ಅದಕ್ಕೋಸ್ಕರ ಸಂಖ್ಯಾಬಲ ಈ ಹೊತ್ತಿಗೆ, ಈ ಕ್ಷಣದ ಮಟ್ಟಿಗೆ ಸಿದ್ದರಾಮಯ್ಯನ ಪರವಾಗಿ ಜಾಸ್ತಿಯಾಗಿ ಸಂಖ್ಯಾಬಲ ಇದೆ. DK Shivakumar ಅವರ ಪರವಾಗಿ ಸ್ವಲ್ಪ ಮಟ್ಟಿಗೆ ಇಲ್ಲ ಅಂತ ಹೇಳಕ್ಕಾಗಲ್ಲ, ಸಂಖ್ಯಾಬಲ ಅವ್ರಿಗೂ ಕೂಡ ಇದೆ. ಇನ್ನು ಜನಬಲವೂ ಕೂಡ ಬೇಕಾಗತ್ತೆ. ಸಿದ್ದರಾಮಯ್ಯನವರಿಗೆ ಜನ ಬೆಂಬಲ ತುಂಬಾ ಇದೆ. ಅದರಲ್ಲೂ ಅಹಿಂದ ಬೆಂಬಲ ತುಂಬಾ ಇರೋದ್ರಿಂದಾಗಿ ಸಿದ್ದರಾಮಯ್ಯನವರು ಗಟ್ಟಿಯ ಧ್ವನಿಯಿಂದ ಇದುವರೆಗೂ ಯಾವ ತಂಟೆ ತಕರಾರು ಇಲ್ಲದೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಆಡಳಿತವೂ ಕೂಡ ಅಷ್ಟೇ ಅಷ್ಟೇ ನಾಜೂಕಾಗಿ, ಅಷ್ಟೇ ಚುರುಕಾಗಿ ಮಾಡ್ಕೊಂಡು ಬಂದಿದ್ದಾರೆ. ಹಿಂಗಾಗಿ ಶಾಸಕ ಬಲ, ಜನಬಲ, ದೈವ ಬಲವೂ ಕೂಡ ಬೇಕಾಗುತ್ತೆ. ಆಲ್ರೆಡಿ ಈಗ ಎರಡನೇ ಸರ್ತಿ CM ಸಿದ್ದರಾಮಯ್ಯನವರು ಆಗಿದ್ದಾರೆ CM ಆಗಿ, ಅದಕ್ಕೋಸ್ಕರ ದೈವ ಬಲದ ಬಗ್ಗೆ ಏನು ಮಾತಾಡುವಾಗಿಲ್ಲ. ಆದರೆ ಜನಬಲವೂ ಕೂಡ ಬೇಕಾಗತ್ತೆ, ಜನರ ಆಶೀರ್ವಾದವೂ ಕೂಡ ಬೇಕಾಗತ್ತೆ. ಆ ಜನರ ಆಶೀರ್ವಾದ ಆಲ್ರೆಡಿ ಇದೆ. ಅನ್ನರಾಮಯ್ಯ ಅಂತ ಹೇಳಿಬಿಟ್ಟಿದ್ದಾರೆ ಇದೇ ಜನ. ಎಷ್ಟೋ ಜನರಿಗೆ ಅನ್ನಭಾಗ್ಯ ಯೋಜನೆಯಿಂದಾಗಿ ಒಂದು ಹೊತ್ತು ಊಟ ಮಾಡ್ತಾ ಇದ್ದಾರೆ ಜನ ಕರ್ನಾಟಕದಲ್ಲಿ. ಇದೇ ಗ್ಯಾರಂಟಿ ಯೋಜನೆಗಳಿಂದ ಮತ್ತೆ ಸಿದ್ದರಾಮಯ್ಯನವರ ವರ್ಚಸ್ಸು ಡಬಲ್ ಆಗಿದೆ. DK Shivakumar ಅವರೇನು ಕಮ್ಮಿ ಮಾಡಿಲ್ಲ, ಅವರು ಕೂಡ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ಬರೀ ಸಿದ್ದರಾಮಯ್ಯನವರು ಮಾತ್ರ ತಂದಿಲ್ಲ, ಕಾಂಗ್ರೆಸ್ ಸರ್ಕಾರ ತಂದಿದೆ. ಆದ್ರೆ ಅದಕ್ಕೆ ಜಾಸ್ತಿ ಜಾಸ್ತಿಯಾಗಿ ಅವರು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಂತಂದ್ರೆ ಸಿದ್ದರಾಮಯ್ಯನವರು. ಹಿಂಗಾಗಿ ಈಗ ಸಂಖ್ಯಾಬಲ ವರ್ಸಸ್ ದೈವ ಬಲದಲ್ಲಿ ಇಬ್ಬರ ಪರವಾಗಿಯೂ ಕೂಡ ಕೆಲವೊಂದಿಷ್ಟು ಲೋಪದೋಷಗಳಿದ್ದಾವೆ. ಆದ್ರೆ end of the day high command CLP ಮೀಟಿಂಗ್ನಲ್ಲಿ ಏನ್ ಕೇಳುತ್ತೆ? ಸಂಖ್ಯಾಬಲ ಕೇಳುತ್ತೆ. ನಿಮ್ಮ ಪರವಾಗಿ ಎಷ್ಟು ಜನ ಇದ್ದಾರಪ್ಪ ಅಂತ ಕೇಳ್ತಾರೆ. ಆ ಸಂಖ್ಯಾಬಲ ಈ ಕ್ಷಣದ ಮಟ್ಟಿಗೆ ಸಿದ್ದರಾಮಯ್ಯನವರ ಪರವಾಗಿ ಇದೆ ಅಂತಾನೆ ಹೇಳಬಹುದು. ಅದೇನೇ ಆಗಲಿ, ಯಾವಾಗ ಏನಾಗತ್ತೋ ಕಾದ್ ನೋಡಬೇಕಾಗಿದೆ. ನನಗೆ CM ಕುರ್ಚಿ ಬೇಕೇ ಬೇಕು ಅಂತ DK Shivakumar ಅವರು ಪಣ ತೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಏನು ಮಾತಾಡ್ತಾ ಇಲ್ಲ, ಯಾಕಂತಂದ್ರೆ ಅವರು ಆಲ್ರೆಡಿ ಅಂತಹ ಯಾವುದು ಮಾತುಕತೆಗಳಾಗಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. DK Shivakumar ಅವರು ಹೇಳ್ತಾ ಇದ್ದಾರೆ 50-50 ಅನುಪಾತದ ಮಾತುಕತೆಗಳಾಗಿದ್ದಾವೆ ಅಂತ ಹೇಳ್ತಿದ್ದಾರೆ. ಆದ್ರೆ ಇವತ್ತಿನ ಮಟ್ಟಿಗೆ ಸಿದ್ದರಾಮಯ್ಯನವರಿಗೆ ಡೇಟ್ ಕೊಟ್ಟಿದ್ದಾರೆ ಹೈಕಮಾಂಡ್ ಅವರು ಮೀಟಿಂಗ್ಗೋಸ್ಕರ, ಆದ್ರೆ DK Shivakumar ಅವರಿಗೆ ಡೇಟ್ ಕೊಟ್ಟಿಲ್ಲ ಅನ್ನುವಂತಹ ಮಾತುಗಳು ಕೂಡ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದ್ದಾವೆ. ಅದೇನೇ ಆಗಲಿ, ಸಿದ್ದರಾಮಯ್ಯನ ಸರ್ಕಾರ ಜೊತೆಗೆ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂತಹ ಆಡಳಿತದಿಂದಾಗಿ ಜನರು ಆರಾಮಾಗೇ ಇದ್ದಾರೆ. ಆ ಜನರ ಆಶೀರ್ವಾದವನ್ನ ಪಡೆದುಕೊಂಡು ಈ ತರ ಜಗಳವಾಡದೆ ಸಿದ್ದರಾಮಯ್ಯನವರೇ ಮುಂದುವರಿಲಿ ಅನ್ನೋದು ಕೆಲವೊಂದಿಷ್ಟು ಜನರ ವಾದವಾಗಿದೆ. ನೋಡಿದ್ರಲ್ಲ, CM ಸಿದ್ದರಾಮಯ್ಯನವರು ಕೆಳಗಡೆ ಇಳಿತಾರಾ, DK Shivakumar ಅವರು ಹೊಸದಾಗಿ ಮುಖ್ಯಮಂತ್ರಿ ಆಗ್ತಾರಾ, ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗ್ತಾರಾ, ಯಾರಿಗೆ ದೈವ ಬಲ ಯಾರಿಗೆ ಸಂಖ್ಯಾಬಲ ಕಾದ್ ನೋಡಬೇಕಾಗಿದೆ. ಇವತ್ತು ಈ ಒಂದು ರಾಜಕೀಯ ಪಡಸಾಲೆಯಲ್ಲಿರುವಂತಹ ಹಾಟ್ ಟಾಪಿಕ್ ಅಂತಾನೆ ಹೇಳಬಹುದು. ನೋಡ್ತಾ ಇರಿ View point Kannada. ಜೊತೆಗೆ ಯಾರಾಗಬೇಕು ಸಿಎಂ? ಸಿದ್ದರಾಮಯ್ಯನವರೇ ಮುಂದುವರಿಬೇಕಾ ಅಥವಾ ಡಿಕೆ ಶಿವಕುಮಾರ್ ಅವರು ಅಧಿಕಾರ ಸ್ವೀಕಾರ ಮಾಡಬೇಕಾ? ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು? ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರಿ View point Kannada. ನಮಸ್ಕಾರ.